Hello students, welcome to RH chemistry. So ಈ ಒಂದು ವಿಡಿಯೋವನ್ನು START ಮಾಡೋದಕ್ಕಿಂತ ಮುಂಚೆ ಒಂದು ಕ್ಲಾರಿಟಿಯನ್ನು ನಿಮಗೆ ಕೊಡೋದಕ್ಕೆ ಇಷ್ಟಪಡ್ತೀನಿ. ಸೊ NMC ಅವರ ಕಡೆಯಿಂದ ಮೊನ್ನೆ ಬಂದಂಥ ಒಂದು ನೋಟಿಫಿಕೇಷನನ್ನು ತೋರಿಸ್ಬಿಟ್ಟು ನಾನು 5 ಮೆಡಿಕಲ್ ಕಾಲೇಜಿಗೆ ಈ ವರ್ಷ ಪರ್ಮಿಷನ್ ಸಿಕ್ಕಿದೆ ಅಂಥೇಳಿ ವಿಡಿಯೋವನ್ನು ಮಾಡಿದ್ದೆ. Not only me, most of the YouTubers ಆಗಿರ್ಬೋದು, ಈವನ್ ಎಲ್ಲ ಪ್ರಿಂಟ್ ಮೀಡಿಯಾಸ್ಗಳಾಗಿರ್ಬೋದು, ಇವೆಲ್ಲವೂ ಕೂಡ ಹೇಳಿದ್ದು ಒಂದೇ. ಸೊ ಈ ಒಂದು NMC ಅವರ ನೋಟಿಫಿಕೇಷನ್ ಪ್ರಕಾರ ನಮಗೆ ಸಿಕ್ಕಿರುವಂತಹ 113 ಮೆಡಿಕಲ್ ಕಾಲೇಜಸ್ಗಳಲ್ಲಿ, ಅಂದರೆ 113 ಮೆಡಿಕಲ್ ಕಾಲೇಜಸ್ಗಳಿಗೂ ಪರ್ಮಿಷನ್ನ ಕೊಟ್ಟಾಗ್ಬಿಟ್ಟಿದೆ. ಅದರಲ್ಲಿ ನಮ್ಮ ಕರ್ನಾಟಕಕ್ಕೆ 5 ಮೆಡಿಕಲ್ ಕಾಲೇಜಸ್ಗಳು ಪರ್ಮಿಷನ್ ಸಿಕ್ಕಾಗಿದೆ. PES, BGS, SR Patil, ಅದಾದಮೇಲೆ ಕನಕಪುರ ಮತ್ತು ರಾಮನಗರ. ಬಟ್ ಗೊತ್ತಿರಲಿ, ನಿನ್ನೆ NMC ಅವರು ಒಂದು ನ್ಯೂ ನೋಟಿಫಿಕೇಷನನ್ನು ಕೊಟ್ಟಿರುವಂಥದ್ದು ಇದು ಮಿಸ್ಲೀಡಿಂಗ್ ಇನ್ಫಾರ್ಮೇಷನ್. ನಾವು ಹೇಳಿದ್ದು ಒಂದು, ನೀವು ಅರ್ಥ ಮಾಡಿಕೊಂಡಿದ್ದು ಇನ್ನೊಂದು ಅನ್ನೋ ಒಂದು ರೀತಿಯಲ್ಲಿ NMC ಅವರು ಹೇಳಿರುವಂಥದ್ದು. ಸೊ ಇದಕ್ಕೋಸ್ಕರ ನಾನು ನಿಮಗೆ ಸಾರಿಯನ್ನು ಕೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ನಾನು ಕೂಡ ಇದನ್ನು ಮಿಸ್ ಇಂಟರ್ಪ್ರಿಟೇಷನ್ ಮಾಡಿಕೊಂಡು ನಿಮಗೆ 5 MEDICAL COLLEGE START ಆಗ್ತದ ಅಂತ ಹೇಳಿಬಿಟ್ಟಿದ್ದೆ. ಸೊ ಈ ರೀತಿ ರಾಂಗ್ ಇನ್ಫಾರ್ಮೇಷನ್ ನಾವು ಹೇಳಬಾರ್ದು. ಬಟ್ ಎಲ್ಲ ಯೂಟ್ಯೂಬರ್ಸ್ಗಳು, ಎಲ್ಲ ಈವನ್ ಪ್ರಿಂಟ್ ಮೀಡಿಯಾಸ್ಗಳು 5 MEDICAL COLLEGE, ಒಂದು ಕಡೆ 4, ಇವತ್ತು 3 MEDICAL COLLEGE ಅಂತ ಇದೆ ವಿಜಯ ಕರ್ನಾಟಕದಲ್ಲಿ. ಸೊ ಇದು ಯಾವುದು ಖರೆ ಅಂತ ನೋಡಿದಾಗ ನನಗನ್ಸೋ ಪ್ರಕಾರ 3 ಮೆಡಿಕಲ್ ಕಾಲೇಜಸ್ಗಳು ಫೈನಲ್ ಆಗಿರುವಂಥದ್ದು ಕರ್ನಾಟಕದಲ್ಲಿ, 5 ಮೆಡಿಕಲ್ ಕಾಲೇಜಸ್ಗಳು ಅಲ್ಲ. ಸೊ ಇದು NMC ಅವರ ಒಂದು ಈ ಸ್ಟೇಟ್ಮೆಂಟಲ್ಲಿ ಆಗಿರುವಂಥ ಪ್ರಾಬ್ಲಮ್ ಅಷ್ಟೇ. ಈ ರೀತಿ ಒಂದು ನೋಟಿಫಿಕೇಷನನ್ನು ಮೊದಲೇ ಕ್ಲಾರಿಟಿಯನ್ನು ಕೊಟ್ಟು ಬಿಟ್ಟರೆ ಯಾರೂ ಈ ರೀತಿ ಅಂದ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಸೊ ನಿನ್ನೆ ಕೊಟ್ಟಿರುವಂಥ ನೋಟಿಫಿಕೇಷನಲ್ಲಿ ಕ್ಲಾರಿಟಿಯನ್ನು ಕೊಟ್ಟಿರೋದು ನೋಡಿ, misleading and baseless news in print electronic media regarding grant permission for establishment of new medical colleges for the academic year 2024-25. So with reference to the MARB public notice dated 6th July, it has been observed that some fake news published or starting the medical assessment rating board, it is final decision has taken on 113 application. ಅಂದರೆ ಫೇಕ್ ನ್ಯೂಸ್ಗಳು ಪಬ್ಲಿಷ್ ಆಗಿದೆ, 113 ಮೆಡಿಕಲ್ ಕಾಲೇಜಸ್ಗಳಿಗೂ ಕೂಡ ನಾವು ಪರ್ಮಿಷನ್ ಕೊಟ್ಟಿದ್ದೀವಿ ಅಂಥೇಳಿ, ಬಟ್ 113 ಮೆಡಿಕಲ್ ಕಾಲೇಜಸ್ಗಳಿಗೂ ಪರ್ಮಿಷನ್ ಕೊಟ್ಟಿಲ್ಲ. ಸೊ ಈ ಪರ್ಮಿಷನ್ನು ಅಪ್ರೂವಲ್ ಆಗ್ಬೋದು, ಡಿಸ್ಅಪ್ರೂವಲ್ಲು ಆಗ್ಬೋದು. ಫೈನಲ್ ಡಿಸಿಷನ್ ಇನ್ನೂ ಕೂಡ ತಗೊಂಡಾಗಿಲ್ಲ. ಯಾವ ರೀತಿ ನಾವು ಡಿಸಿಷನ್ನ ತಗೋತೀವಿ, ಫೈನಲ್ ಮಾಡ್ತೀವಿ, ಈ ಒಂದು ಫೈನಲ್ ಡಿಸಿಷನನ್ನು ಆಲ್ರೆಡಿ ಕಾಲೇಜಸ್ಗಳಿಗೆ ಕಮ್ಯುನಿಕೇಟ್ ಮಾಡಿದ್ದೀವಿ. ಅಂದರೆ ಆಲ್ರೆಡಿ ಗೊತ್ತಿರಲಿ, ಮೆಡಿಕಲ್ ಕಾಲೇಜಸ್ಗಳಿಗೆ ಕಮ್ಯುನಿಕೇಟ್ ಮಾಡಿದ್ದೀವಿ. ನಿಮ್ಗೆ ಗೊತ್ತಿರ್ಬೋದು, ಮೊನ್ನೆ ಒಂದು 2-3 ದಿನದ ಪೇಪರಲ್ಲಿ ಒಂದು ದಿನ PESದವರು ನೋಟಿಫಿಕೇಷನನ್ನು ಕೊಟ್ಟಿದ್ದರು, ಅಂದರೆ ಅವರು ಪ್ರೆಸ್ ರಿಲೀಸ್ ಮಾಡಿದರು, ಸೊ ನಮಗೆ ಪರ್ಮಿಷನ್ ಸಿಕ್ಕಿದೆ ಅಂಥೇಳಿ BGSದವರು ಪ್ರೆಸ್ ರಿಲೀಸ್ ಮಾಡಿದರು, ಸೊ SR ಪಾಟೀಲ್ದವರು ಕೂಡ ಹೇಳಿದ್ದಾರೆ. ಆದರೆ ರಾಮನಗರ ಮತ್ತು ಕನಕಪುರ ಗೌರ್ಮೆಂಟ್ ಕಾಲೇಜುಗಳಿಗೆ ಪರ್ಮಿಷನ್ ಸಿಕ್ಕಿರುವಂಥದ್ದು ಬಗ್ಗೆ ನ್ಯೂಸ್ ಎಲ್ಲೂ ಕೂಡ ನ್ಯೂಸಲ್ಲಿ ಬಂದಿರಲಿಲ್ಲ.
ರೈಟ್? ಸೊ ಇಲ್ಲಿ NMC ಅವರು ಹೇಳಿದ್ದು ಕೂಡ ಇಷ್ಟೇ. ಸೊ ನಾವು ಪಬ್ಲಿಷ್ ಮಾಡಿರೋದು 113 ಅಪ್ಲಿಕೇಶನ್ಸ್ಗಳು ನಮ್ಮ ಹತ್ತಿರ ಬಂದಿದೆ, ಅದನ್ನು ನಾವು MARBಗೆ ಕಳಿಸ್ಕೊಟ್ಟಿದ್ದೀವಿ. ಸೊ ಅವರು ಏನು ಡಿಸಿಷನ್ ತಗೋತಾರೆ ಅದರ ಮೇಲೆ ಪಬ್ಲಿಷ್ ಮಾಡ್ತೀವಿ ಫೈನಲ್ ರಿಸಲ್ಟ್ ಅಂತದೆ. ಬಟ್ ಅಷ್ಟು ಕ್ಲಿಯರ್ ಇರಲಿಲ್ಲ, ಅವರ ಸ್ಟೇಟ್ಮೆಂಟ್ ಏನಿತ್ತು, ಅವರ ಇಂಗ್ಲೀಷ್ ಏನಿತ್ತು ಅಷ್ಟು ಕ್ಲಾರಿಟಿ ಇರಲಿಲ್ಲ. ಬಟ್ ಇಲ್ಲಿ ಕ್ಲಿಯರ್ ಆಗಿ ಕೊಟ್ಬಿಟ್ರು. ನಾನು ಹೇಳೋದು ಇಲ್ಲಿ ಬೋರ್ಡಲ್ಲಿ ಏನು ತೋರಿಸಿದಾರಲ್ಲ ಇದನ್ನೇ ಅವರು ಅವತ್ತು ಅವರ ಒಂದು ನೋಟಿಫಿಕೇಷನಲ್ಲಿ ಕೊಟ್ಬಿಟ್ಟಿದ್ರೆ ಎಲ್ಲರಿಗೂ ಅರ್ಥ ಆಗಿಬಿಡ್ತಿತ್ತು. ಇದು ಎಲ್ಲರೂ ಪಬ್ಲಿಷ್ ಮಾಡಿರೋದು ಅಥವಾ ಎಕ್ಸ್ಪ್ಲೇನ್ ಮಾಡಿರೋದು ಫೇಕ್ ನ್ಯೂಸ್ ಅನ್ನೋದಕ್ಕಿಂತ, ಈಗ ನಾನಾದರೂ ಇದನ್ನು ಹೇಳಿರೋದು ಫೇಕ್ ನ್ಯೂಸ್ ಅಂತ ಅಲ್ಲ. ಸೊ ಫೇಕ್ ನ್ಯೂಸ್ ಅನ್ನೋದಕ್ಕಿಂತ NMC ಅವರು ಕೊಟ್ಟಿರುವಂಥ ನೋಟಿಫಿಕೇಷನನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳೋದೆ ರಾಂಗಾಗಿ ತಿಳ್ಕೊಂಡು ಹೇಳಿರುವಂಥ ಮೆಸೇಜ್. ಇದು ಫೇಕ್ ಅಂತ ಆಗೋದಿಲ್ಲ. ಫೇಕ್ ಅಂತ ಯಾವಾಗ ಆಗ್ತದ? ಅವರು ಕೊಟ್ಟಿರೋದು ಒಂದಾಗಿರ್ತದೆ, ಸೊ ನಾವು ಹೇಳೋದು ಒಂದಾಗ್ತದೆ. ಸೊ ಗೊತ್ತಿದ್ದು ಹೇಳೋದಾಗ್ತದೆ. ಸೊ ಇದು ಕೊಟ್ಟಿರೋದಂತ ಗೊತ್ತಿರ್ತದೆ, ಸೊ ಅದು ಇದೇ ರೀತಿ ಅಂತ ಗೊತ್ತಿದ್ರೂ ಕೂಡ ಅದರ ರಿವರ್ಸ್ ನಾವು ಮಾತಾಡೋದು ಫೇಕ್ ನ್ಯೂಸ್. ಸೊ ಅದು ಹಾಗಲ್ಲ. ರಿಮೆಂಬರ್, ಇದು ಆ್ಯಕ್ಚುಲಿ ನನ್ನ ಪ್ರಕಾರ ಫೇಕ್ ನ್ಯೂಸನ್ನು ಸ್ಪ್ರೆಡ್ ಮಾಡಿರೋದಲ್ಲ, ಅವರು ಕೊಟ್ಟಿರೋ ನೋಟಿಫಿಕೇಷನ್ಗೆ ನಮಗೆ ಅರ್ಥ ಆಗದೇನೆ. ಯಾಕಂದರೆ ನಾವು ಕರ್ನಾಟಕ, ನಮಗೆ ನಮ್ಮ ಕನ್ನಡ ಬರೋಷ್ಟೇ ಬರ್ತದೆ, ನಮಗೆ ಇಂಗ್ಲೀಷ್ ಅರ್ಥ ಆಗೋದಿಲ್ಲ. ಬಟ್ ಅಟ್ಲೀಸ್ಟ್ ಇಂಗ್ಲೀಷ್ ಬರುವಂಥ ಹಿಂದಿ ಮಂದಿಗೂ ಕೂಡ ಇದು ಅರ್ಥ ಆಗಲಿಲ್ಲ ಅಂದರೆ ಅಟ್ಲೀಸ್ಟ್ ಇಂಗ್ಲೀಷ್ ಪೇಪರ್ದವರಿಗೆ ಇದು ಅರ್ಥ ಆಗಿಲ್ಲ. ಈವನ್ ಇಂಗ್ಲೀಷ್ ಪೇಪರ್ಲೇ ಬಂದುಬಿಟ್ಟಿತ್ತು 113ಕ್ಕೆ ಪರ್ಮಿಷನ್ ಸಿಕ್ಕಿದೆ ಅಂಥೇಳಿ. ಸೊ ಅಂದರೆ ಇಷ್ಟೇ ಸಿಂಪಲ್ಲಾಗಿ, ಇದರಲ್ಲಿ ನಮ್ಮ ತಪ್ಪು ಇಲ್ಲ, NMC ಅವರ ತಪ್ಪು ಇಲ್ಲ. ಬಟ್ NMC ಅವರು ನೋಟಿಫಿಕೇಶನ್ ಕೊಡಬೇಕಾದ್ರೆ ಇದನ್ನೇ ಅವರು ಅಲ್ಲಿ ಹಾಕಿಬಿಟ್ಟಿದ್ದಿದ್ರೆ, so these are the 113 colleges we have not started, we have not starting from this year. So this decision may be either approval or disapproval. Such decisions are already communicated to medical institutions ಅಂತ ಹಾಕಿಬಿಟ್ಟಿದ್ರೆ ಮುಗಿದು ಹೋಗ್ಬಿಟ್ಟಿತ್ತು. ಬಟ್ ಏನೇ ಇರಲಿ, ಸೊ ನನ್ನ ಕಡೆಯಿಂದ ರಾಂಗ್ ಇನ್ಫಾರ್ಮೇಷನ್ ನಿಮಗೆ ಬಂದಿರೋದಕ್ಕೆ ಡೆಫಿನೆಟ್ಲಿ ನಾನು ಸಾರಿಯನ್ನು ಕೇಳ್ತೀನಿ. ಅದು 5 ಮೆಡಿಕಲ್ ಕಾಲೇಜಲ್ಲ. ಸೊ ಇವತ್ತಿನ ಒಂದು ನ್ಯೂಸ್ ಪ್ರಕಾರ, ಅಂದರೆ ಇಲ್ಲಿ ವಿಜಯ ಕರ್ನಾಟಕದ ಒಂದು ನ್ಯೂಸ್ ಪ್ರಕಾರ 3 ಮೆಡಿಕಲ್ ಕಾಲೇಜಸ್ಗಳಿಗೆ ಪರ್ಮಿಷನ್ ಸಿಕ್ಕಿರುವಂಥದ್ದು. ನನಗನ್ಸೋ ಪ್ರಕಾರ ಈ 3 ಮೆಡಿಕಲ್ ಕಾಲೇಜಸ್ಗಳು ಇದು ಕರೆಕ್ಟ್ ಅಂತ ಅನ್ನಿಸ್ತದೆ. ಫೈನಲಿ ಇವು 3 ಮೆಡಿಕಲ್ ಕಾಲೇಜಸ್ಗಳು ಈ ವರ್ಷ START ಆಗ್ತದೆ. ಯಾಕೆ ಅಂತ ಅಂದರೆ ಆಲ್ರೆಡಿ NMC ಅವರು ಹೇಳಿರೋ ಹಾಗೆ ತಮ್ಮ ಒಂದು ಡಿಸಿಷನ್ನನ್ನು ಮೆಡಿಕಲ್ ಕಾಲೇಜಸ್ಗಳಿಗೆ ಫಾರ್ವರ್ಡ್ ಮಾಡಿದ್ದಾರೆ. ಅದಕ್ಕೆ ಈ ಪೇಪರ್ದವರು ಕೂಡ ಏನು ಮಾಡಿರ್ತಾರೆ ಅಂದರೆ ಆ ಮೆಡಿಕಲ್ ಕಾಲೇಜ್ದವ್ರನ್ನ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಪರ್ಮಿಷನ್ ಸಿಕ್ಕಿದೆಯಾ ಅನ್ನೋದನ್ನು ಕನ್ಫರ್ಮ್ ಮಾಡಿಕೊಂಡು ನ್ಯೂಸನ್ನು ಮಾಡಿರ್ತಾರೆ. ನಿಮ್ಗೆ ಗೊತ್ತಿತ್ತು, ನಿನ್ನೆ ಒಂದಷ್ಟು ಪೇಪರ್ಗಳಲ್ಲಿ 5 MEDICAL COLLEGE ಅಂತ ಇತ್ತು, ಅದಕ್ಕೂ ಮೊನ್ನೆ 4 MEDICAL COLLEGE ಅಂತ ಇತ್ತು. ಬಟ್ ನನಗನ್ಸೋ ಪ್ರಕಾರ ಇದು ಫೈನಲ್ 3 ಮೆಡಿಕಲ್ ಕಾಲೇಜ್ಗಳು ನಮ್ಮ ಕರ್ನಾಟಕಕ್ಕೆ ಸಿಕ್ಕಿರುವಂಥದ್ದು. ಟೋಟಲ್ 350 ಸೀಟ್ಗಳು ಈ ವರ್ಷ ಹೊಸದಾಗಿ ಆ್ಯಡ್ ಆಗುವಂಥದ್ದು.
ಇದರ ಜೊತೆಗೆ ಯಾವ್ಯಾವ ಕಾಲೇಜಸ್ಗಳು ತಮಗೆ ಹೆಚ್ಚುವರಿ ಸೀಟುಗಳು ಬೇಕು ಅಂತೇಳಿ ಪರ್ಮಿಷನ್ನ ಕೇಳಿರ್ತಾರೆ, ಅದರ ಇನ್ಫಾರ್ಮೇಷನ್ ಇನ್ನೂ ಮುಂದೆ ಬರಬೇಕು. ಸೊ ಅವೆಲ್ಲ ಸೇರಿದರೆ ಒಂದು 500 to 600, 800 ತನಕ ಜಾಸ್ತಿ ಆಗ್ಬೋದು. ಬಟ್ ಈಗ ಮಾತ್ರ ಹೊಸ MEDICAL COLLEGE ಅಂತ ಬಂದಾಗ ಇದು 5 MEDICAL COLLEGE ಅಲ್ಲ, ಸೊ 3 MEDICAL ಕಾಲೇಜಸ್ಗಳಿಗೆ ಪರ್ಮಿಷನ್ ಸಿಕ್ಕಿರುವಂಥದ್ದು. ಅದು ಅದರಲ್ಲಿ ಗೊತ್ತಿರಲಿ, BGS medical ಕಾಲೇಜ್ಗೆ 150 ಸೀಟುಗಳ ಪರ್ಮಿಷನ್ ಸಿಕ್ಕಿದೆ, PES ವಿಶ್ವವಿದ್ಯಾಲಯಕ್ಕೆ 100 ಸೀಟುಗಳ ಪರ್ಮಿಷನ್ ಸಿಕ್ಕಿದೆ, ಬಾಗಲಕೋಟೆ SR ವೈದ್ಯಕೀಯ ಸಂಸ್ಥೆಗೆ ಸೊ 100 ಸೀಟುಗಳ ಪರ್ಮಿಷನ್ ಸಿಕ್ಕಿದೆ. ಸೊ PES ಮತ್ತು SR Patil ನಮಗೆ 100 ಬೇಕು ಅಂಥೇಳಿ ಪರ್ಮಿಷನ್ನ ಕೇಳಿದರು. ಬಟ್ ತಮ್ಮ ಒಂದು ಕ್ಯಾಂಪಸ್ ವಿಶಾಲವಾಗಿದೆ ಮತ್ತು ಕ್ಯಾಂಪಸ್ ದೊಡ್ಡದಾಗಿದೆ, ಹಾಸ್ಟೆಲ್ ಚೆನ್ನಾಗಿದೆ ಅಂಥೇಳಿ BGSದವರು 150ಕ್ಕೆ ಪರ್ಮಿಷನ್ ಕೇಳಿದರು. ಬಟ್ ಅವರಿಗೆ 150 ಕೂಡ ಪರ್ಮಿಷನ್ ಕೊಟ್ಟಾಗಿದೆ. ಟೋಟಲ್ ನಮ್ಮ ಕಾಲೇಜುಗಳ ಸಂಖ್ಯೆ 73ಕ್ಕೆ ಜಾಸ್ತಿ ಆಗಿದೆ ಅಂತ ಕೊಟ್ಟಿದ್ದಾರೆ. ಸೊ ಈ ವರ್ಷ 12,095 ಸೀಟುಗಳು ಜಾಸ್ತಿ ಆಗ್ತದೆ ಅಂಥೇಳಿ. ಯಾವುದೇ ಒಂದು ಕಾಲೇಜ್ START ಮಾಡಬೇಕು ಅಥವಾ ಯಾವುದೋ ಒಂದು ಸಂಸ್ಥೆ ತಮ್ಮ MEDICAL COLLEGE START ಮಾಡಿ ಅಂಥೇಳಿ ಪರ್ಮಿಷನ್ಗೆ ಅಪ್ಲಿಕೇಶನ್ ಹಾಕಬೇಕು ಅಂತ ಅಂದರೆ ಅದರಲ್ಲಿ ಕನಿಷ್ಠ 220 ಹಾಸಿಗೆ ಸಾಮರ್ಥ್ಯಗಳ ಒಂದು ಹಾಸ್ಪಿಟಲ್ ಇರಬೇಕು. ಆ ಒಂದು ಕಾಲೇಜಿನ ವ್ಯಾಪ್ತಿಯಲ್ಲಿ ಸೊ ಒಂದಷ್ಟು ಆರೋಗ್ಯ ಕೇಂದ್ರಗಳಾಗಿರ್ಬೋದು, ಹೆಲ್ತ್ ಸೆಂಟರ್ ಆಗಿರ್ಬೋದು, ಸಮುದಾಯ ಕೇಂದ್ರಗಳು, ನಗರ ಕೇಂದ್ರಗಳಿರಬೇಕು. ಪ್ರತಿ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಗೆ ಕರೆಕ್ಟಾದ ಒಂದು ಲ್ಯಾಬ್ಸ್ಗಳನ್ನು ಪ್ರೊವೈಡ್ ಮಾಡಿರಬೇಕು, ಹೊಸ ಆಸ್ಪತ್ರೆ ಸುಸಜ್ಜಿತವಾಗಿರಬೇಕು ಮತ್ತು ಹಾಸ್ಟೆಲ್ ಸೌಲಭ್ಯ ಕರೆಕ್ಟಾಗಿ ಇರಬೇಕು. ಇವೆಲ್ಲ ಮಾನದಂಡವನ್ನು ಇಟ್ಟುಕೊಂಡು NMC ಅವರು ಇಲ್ಲಿ ಪರ್ಮಿಷನ್ನ ಕೊಡುವಂಥದ್ದು. ಸೊ ಈ ಒಂದು ಪರ್ಮಿಷನ್ಗೆ ಸಂಬಂಧಪಟ್ಟಾಗೆ 3 ಕಾಲೇಜಸ್ಗಳಿಗೆ ಆಲ್ರೆಡಿ ಈಗ ಪರ್ಮಿಷನ್ ಸಿಕ್ಕಿದೆ. ಬಟ್ ರಾಮನಗರ ಮತ್ತು ಕನಕಪುರದಲ್ಲಿ ಆಲ್ರೆಡಿ MEDICAL COLLEGE ಅವ್ರದ್ದು ಸೆಟಪ್ ಆಗಿಲ್ಲ. ಬಟ್ ಜಿಲ್ಲಾಸ್ಪತ್ರೆ ದೊಡ್ಡದಾಗಿದ್ದರೂ ಕೂಡ ಅದರಲ್ಲಿ ವೈದ್ಯಕೀಯ ಕೊರತೆ ಇದೆ. ಸೊ ವೈದ್ಯಕೀಯ ಸಿಬ್ಬಂದಿಗಳ ಕೊರತೆ ಇದೆ, ಟೀಚರ್ಸ್ ಕೊರತೆ ಇದೆ, ಹಾಸ್ಟೆಲ್ನ ಕೊರತೆ ಇದೆ. ಸೊ ಇವೆಲ್ಲ ಕಾರಣಕ್ಕಾಗಿ ಅವು 2 ಕಾಲೇಜಿಗೆ ಈ ವರ್ಷ ಪರ್ಮಿಷನ್ ಕೊಟ್ಟ ಹಾಗೆ ಇಲ್ಲ ಅಂತ ನಾನು ಅಂದ್ಕೊಳ್ತೀನಿ. ಸೊ ಇವರು ಕೂಡ ಕೊಟ್ಟಿರೋದು ಅದನ್ನೇ. ಅಂದರೆ ಫೈನಲ್ ಆಗಿ ಈ ಒಂದು ವಿಡಿಯೋದ ಒಂದು ಸಾರಾಂಶ ಇಷ್ಟೇ. ಸೊ ಮೊನ್ನೆ ನಾನು ಮಾಡಿರುವಂಥ 5 ಮೆಡಿಕಲ್ ಕಾಲೇಜಸ್ಸನ್ನು ವಾಪಸ್ ತಗೋತೀನಿ. I will delete that particular video. But ಗೊತ್ತಿರಲಿ, 3 ಮೆಡಿಕಲ್ ಕಾಲೇಜಸ್ಗಳು 100% ನಮ್ಮ ಕಾಲೇಜಿಗೆ, ನಮ್ಮ ಕರ್ನಾಟಕಕ್ಕೆ ಸಿಕ್ಕಿರುವಂಥದ್ದು. ಟೋಟಲ್ 350 ಸೀಟುಗಳು ಜಾಸ್ತಿಯಾಗಿವೆ. ಸೊ ಇದಿಷ್ಟು ಇವತ್ತಿನ video. Thank you for watching. Have a nice day.